Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ನೋಡ್ತಾ ಇರಿ. ಎಲ್ಲರೂ ಕೂಡ ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ರಿ, ಅಕ್ಕ ಏನಕ್ಕೆ ಕೊಟ್ಟೂರಿಗೆ ಹೋಗ್ತಾ ಇಲ್ಲ, ಕೊಟ್ಟೂರಿಗೆ ಹೋಗಲ್ವಾ, ನಿಮ್ಮ ಅತ್ತೆ ಮನೆಯಲ್ಲಿ ಇರಲ್ವಾ, ನಿಮ್ಮ ಅತ್ತೆ ಮನೆಗೆ ಹೋಗಲ್ವಾ, ನಿಮ್ಮ ಅತ್ತೆ ಮನೇಲಿ ಮಾತಾಡ್ತಾರಾ ಅಥವಾ ಮಾತಾಡ್ಸಲ್ವಾ, ಏನು ಎಂತ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಸೊ ಅದಕ್ಕೆಲ್ಲ ಉತ್ತರ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ನಾವೀಗ Finally ಹೇಳಿಬಿಡ್ತೀನಿ, ನಾನೀಗ ಕೊಟ್ಟೂರಿಗೆ ಹೋಗ್ತಾ ಇದ್ದೀನಿ. ನಾನು, ನನ್ನ ಮಕ್ಕಳು, ಹಾಗೆ ನಮ್ಮ ಮನೆಯವರು ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಏನಕ್ಕೆ ಸಡನ್ನಾಗಿ ಹೋಗ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಇವಾಗ ಬೆಳಗ್ಗೆ ನಾವು ಒಂಬತ್ತು ಗಂಟೆ ಬಸ್ಸಿಗೆ ಹತ್ತಿದ್ವಿ. ತುಂಬ ಬಿಸಿಲಿದೆ ನೋಡಿ, ಬಿಸಿಲು ಇವಾಗ ಇವಾಗ ಬಿಸಿಲು ಫುಲ್ ಬರ್ತಾ ಇದೆಯಲ್ಲ, ಹಾಗಾಗಿ ಇಲ್ಲಿ ನೋಡಿ ನನ್ನ ಮಗಳು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ. ನಾನು ನಮ್ಮ ಅಂದರೆ ಭ್ರಮರ ಇಬ್ಬರು ಜೊತೆ ಕೂತಿದ್ದೀವಿ. ನಮ್ಮ ಮನೆಯವರು ಮತ್ತು ಅಜಯ್ ಇಬ್ಬರು ಹಿಂದೆ ಕೂತಿದ್ದಾರೆ. ಸೊ ಇದು ಡಬಲ್ ಸೈ ಅಂದರೆ ಡಬಲ್ ಸೀಟ್ ಅಷ್ಟೇ ಇರೋದು, ಮೂರು ಸೀಟು ಆ ಥರ ಇರಲಿಲ್ಲ ಈ ಒಂದು ಬಸ್ಸಲ್ಲಿ. ಹಾಗಾಗಿ ಇಬ್ಬರು ಬೇರೆ ಬೇರೆ ಕೂತಿದ್ದೀವಿ. ಮತ್ತು Finally ನಾವೀಗ ಕೊಟ್ಟೂರಿಗೆ ಬಂದು ರೀಚ್ ಆದ್ವಿ. ಟೈಮ್ ಈಗ ಕರೆಕ್ಟಾಗಿ ಒಂದು ಗಂಟೆ. ಈ ಟೈಮ್ಗೆ ನಾವು ಈಗ ಇಲ್ಲಿ ಬಂದಿದ್ದೀವಿ. ಇವಾಗ ನಾವು ಮನೆಗೆ ಹೋಗಬೇಕು. ಅಷ್ಟೊತ್ತಿಗೆ ಇಲ್ಲಿ ಐಸ್ ಕ್ರೀಮ್ ಗಾಡಿ ನಿಂತಿತ್ತು. ಐಸ್ ಕ್ರೀಮ್ ಕೊಡಿಸು ಅಂತ ಹೇಳಿ ಕೇಳ್ತಾಯಿದ್ರು ಇಬ್ಬರೂ. ತುಂಬ ಬಿಸಿಲಿದೆಯಲ್ಲ, ಸರಿ ಆಯಿತು ಅಂತ ಹೇಳಿಬಿಟ್ಟು ಇಬ್ರಿಗೂ ಐಸ್ ಕ್ರೀಮ್ ಕೊಡಿಸಿದ್ವಿ. ಎಲ್ಲೂ ಕೂರೋದಕ್ಕೆ ನೆರಳೇ ಇರಲಿಲ್ಲ ಅಲ್ಲಿ, ಫುಲ್ ಬೈಲ್ ಅದು ಬಸ್ ನಿಲ್ಲುವಂಥ ಜಾಗ. ಹಾಗಾಗಿ ಮತ್ತು ಅಲ್ಲೇ ಕೂರಿಸ್ಕೊಂಡು ಬ್ಯಾಗ್ ಮೇಲೆ ಅವ್ರಿಗೆ ಐಸ್ ಕ್ರೀಮ್ ತಿನ್ನಿಸ್ತಾ ಇದ್ವಿ. ಇವಾಗ ತಿನ್ನಿಸ್ಬಿಟ್ಟು ನಾವು ಮನೆಗೆ ಹೋಗಬೇಕು. ನಮ್ಮ ಮಧ್ಯ ಆ ರೀತಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಅಂದರೆ ನಮ್ಮ ಅತ್ತೆ ಜೊತೆ ಆಗಿರ್ಬೋದು ಅಥವಾ ನಮ್ಮ ಜೊತೆ ಆಗಿರ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ, ನಾವು ಚೆನ್ನಾಗೇ ಇದ್ದೀವಿ. ಆದರೆ ತುಂಬ ಜನ ಕೇಳ್ತಾಯಿದ್ರಿ, ತುಂಬ ದಿನ ಆಗೋಯಿತು ನೀವು ನಿಮ್ಮ ಅತ್ತೆ ಮನೆಗೆ ಹೋಗ್ತಾ ಇಲ್ವಲ್ಲ ಅಂತ ಹೇಳಿ. ಕೆಲವೊಂದಷ್ಟು ಪ್ರಾಬ್ಲಮ್ಸ್ ಇರುತ್ತಲ್ವ ಫ್ಯಾಮ್ಲಿ ಅಂದಮೇಲೆ, ಎಲ್ಲರ ಮನೇಲೂ ಕೂಡ ಪ್ರಾಬ್ಲಮ್ಸ್ ಇರುತ್ತೆ. ಸೊ ನಮ್ಮನೇಲಿ ಕೂಡ ಪ್ರಾಬ್ಲಮ್ಸ್ ಇದೆ, ಬಟ್ ಅಷ್ಟೊಂದೇನಲ್ಲ. ಹಾಗಾಗಿ ನಾವು ಸ್ವಲ್ಪ ಹೋಗ್ತಾ ಇರಲಿಲ್ಲ ಅಷ್ಟೇ. ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ನಮ್ಮ ಮನೆ ಹತ್ರನೇ ದೇವಸ್ಥಾನ ಇದೆ, ರಾಮಲಿಂಗೇಶ್ವರ ದೇವಸ್ಥಾನ. ಅಲ್ಲಿಗೆ ಬಂದು ನಮಸ್ಕಾರ ಮಾಡೋಣ, ಮಕ್ಕಳಿಗೆ ನಮಸ್ಕಾರ ಮಾಡ್ಸೋಣ, ಹಾಗೆ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ನಮಸ್ಕಾರ ಮಾಡ್ತಾ ಇದ್ದೆ. ಅಜಯ್ ಭ್ರಮರ ಇಬ್ಬರು ಕೂಡ ಆಟಾಡ್ಕೋತ ನಮಸ್ಕಾರ ಮಾಡ್ತಾ ಇದ್ದಾರೆ. ಇವಾಗ ನಮಸ್ಕಾರ ಮಾಡಿಬಿಟ್ಟು ನಮ್ಮ ಮನೆ ಹತ್ರ ಹೋಗ್ತಾ ಇದ್ದೀನಿ. ಇವಾಗ ಆಗಲೇ ಮನೆಗೆ ಹೋಗಿ ಬಟ್ಟೆ ಎಲ್ಲ ಇಟ್ಟು ಬಂದ್ವಿ. ಇವಾಗ ಮನೆ ಚೇಂಜ್ ಮಾಡಿದ್ದಾರೆ ನಮ್ಮ ಅತ್ತೆ ಅವರು. ಸ್ವಲ್ಪ ಮನೆ ರಿಪೇರಿ ಕೆಲಸ ಇತ್ತು, ಮನೆ ಸ್ವಲ್ಪ ಮೇಲ್ಗಡೆ ಇರೋವಂಥ ಛಾವಣಿ ಎಲ್ಲ ಬಿದ್ದೋಗಿತ್ತು. ಅದನ್ನೆಲ್ಲ ರಿಪೇರಿ ಮಾಡಿ ಮತ್ತೆ ರೀಆರ್ಗನೈಸ್ ರೀಕನ್ಸ್ಟ್ರಕ್ಟ್ ಆ ಥರ ಮಾಡಿದ್ದಾರೆ. ಸ್ವಲ್ಪ ಸ್ವಲ್ಪ ಎಲ್ಲ ಚೇಂಜ್ ಮಾಡಿದ್ದಾರೆ. ಹಾಗಾಗಿ ಅದ್ರದ್ದು ಫಂಕ್ಷನ್ ಇದೆ. ಮತ್ತು ನಮ್ಮ ಮನೆ ದೇವ್ರನ್ನ ನಾವು ಫಂಕ್ಷನ್ ಮಾಡ್ತಾಯಿದ್ದೀವಿ, ಮನೆ ದೇವ್ರನ್ನ ಕರ್ಕೊಂಬರ್ತಾ ಇದ್ದೀವಿ. ಅಂದರೆ ನಮ್ಮ ವಂಶದವರು ಮನೆ ದೇವರೇ ಶ್ರೀಶೈಲ ಮಲ್ಲಿಕಾರ್ಜುನ. ಅದು ಒಂದೊಂದು ಫಂಕ್ಷನ್ಸಲ್ಲಿ ಯಾರ ಮನೇಲಿ ಫಂಕ್ಷನ್ ಇರುತ್ತೋ ಆ ಮನೇಲಿ ಆ ದೇವ್ರನ್ನ ತೊಗೊಂಡೋಗಿ ಇಟ್ಕೊಂಡು ಪೂಜೆ ಮಾಡ್ತಾರೆ. ಇವಾಗ ನಮ್ಮ ಮನೇಲಿ ಫಂಕ್ಷನ್ ಇರೋದ್ರಿಂದ ನಮ್ಮ ಮನೆಗೆ ಅದು ಆ ದೇವ್ರನ್ನ ನಾವು ತೊಗೊಂಬರ್ಬೇಕು. ಅದು ನಮ್ಮ ಸಣ್ಣ ಸಣ್ಣ ಮಾವ ಮತ್ತು ಅವ್ರ ಮನೇಲಿದೆ. ಅವ್ರ ಮನೇಲಿ ಕೂಡ ಮೊನ್ನೆ ಫಂಕ್ಷನ್ ಆಯಿತು, ಹಾಗಾಗಿ ಅವ್ರ ಮನೇಲಿದೆ. ಇವಾಗ ಆ ಆ ಮನೆಯಿಂದ ನಮ್ಮ ಮನೆಗೆ ತರಿಸ್ಬಿಟ್ಟು ಇಲ್ಲಿ ಫಂಕ್ಷನ್ ಮಾಡಬೇಕು, ಮತ್ತು ಅದಕ್ಕೆ ಅಭಿಷೇಕ ಅದೆಲ್ಲ ಇದೆ. ಹಾಗಾಗಿ ಇವಾಗ ನಾ ಮನೆ ಹತ್ರ ಬಂದ್ವಿ. ನನ್ನ ಮಗ ಡೋರ್ ತೆಗಿಯೋದಕ್ಕೆ ಫುಲ್ ಹರಸಾಹಸ ಮಾಡ್ತಾ ಇದ್ದಾನೆ. ಎಲ್ಲ ರೆಡಿಯಾಗಿದೆ, ಪೇಂಟ್ ಕೂಡ ಎಲ್ಲ ಮಾಡಿಸಿದ್ದಾರೆ. ಫಸ್ಟಿಗೆ ಸ್ವಲ್ಪ ನೀವು ಆ ವಿಡಿಯೋ ಈ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ, ಒಂದು ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಫಸ್ಟಿಗೆ ಏನಂದರೆ ಒಳಗಡೆಯಿಂದನೇ ಸ್ಟೇರ್ ಕೇಸ್ ಎಲ್ಲ ಬಂದಿತ್ತು, ಇವಾಗ ಹೊರಗಡೆ ಮಾಡಿದ್ದಾರೆ. ನಮ್ಮ ಮನೇಲಿ ಕನ್ಫ್ಯೂಸ್ ಆಗೋಯಿತು, ಇದೇನು ಹೇಗೆ ಮಾಡಿದ್ದಾರೆ ಇದು ಸ್ಟೇರ್ ಕೇಸ್ ಈ ಕಡೆಯಿಂದ ಮಾಡಿದಾರಾ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಹೋಗ್ಬಿಟ್ಟು ನೋಡಿದರು. ನೋಡಿ ಹೊರಗಡೆಯಿಂದ ಮಾಡಿದ್ದಾರೆ ಇವರು ಅಂತ ಹೇಳ್ಬಿಟ್ಟು ಸುಮ್ಮನಾದರು. ನಮ್ಮ ಮನೆಯವರು ಕೂಡ ಬರೋದಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಮನೆಯಲ್ಲಿ, ಮತ್ತು ಅಂಗಡೀಲಿ ತುಂಬ ಕೆಲಸ ಆಯಿತು, ಬ್ಯುಸಿ ಇದ್ದರು, ಹಂಗಾಗಿ ಬರೋದಕ್ಕಾಗಲಿಲ್ಲ. ಇವಾಗ ಇಲ್ಲಿ ದೇವರ ಮನೆ ನಾರ್ಮಲ್ ಮೊದಲಿಗೆ ಹೇಗಿತ್ತು ಹಾಗೇ ಇತ್ತು. ಸ್ವಲ್ಪ ಇಲ್ಲಿ ಒಲೆ ಹತ್ರ ಎಲ್ಲ ಚೇಂಜಸ್ ಮಾಡಿಸಿದ್ರು ನೋಡಿ. ಇದು ಏನಂದರೆ ಒಂದು ಕಡೆ ಇವಾಗ ದೊಡ್ಡದು ಫಸ್ಟ್ ಏನು ಕಾಣ್ತಾ ಇದೆ ಅಲ್ಲಿ ಅಂಡೆ ಇಕ್ತಾರೆ, ಆಮೇಲೆ ಅದ್ರ ಪಕ್ಕದಲ್ಲಿರೋ ಒಲೆ, ಅರ್ಧ ಒಲೆ ಏನಿದೆ ಅಲ್ಲಿ ಒಲೆ ಹಚ್ಚಿದರೆ ಇಲ್ಲಿ ಪಕ್ಕದಲ್ಲಿರುವಂಥ ಅಂಡೆಲಿರುವಂಥ ನೀರು ಕಾಯುತ್ತೆ. ಸೊ ಈ ರೀತಿ ಅಂತೆ ನೋಡಿ. ನ ನಮ್ಮ ಕಡೆ ಎಲ್ಲ ಈ ರೀತಿ ಇರಲ್ಲ, ನಾರ್ಮಲ್ ಒಲೆಗಳು ಏನಿದೆ ಅದೇ ರೀತಿ ಒಲೆಗಳಿರುತ್ತೆ. ಬಟ್ ಇಲ್ಲಿ ಒಂದು ರೀತಿ ಡಿಫ್ರೆಂಟ್ ಅಂತ ಅನಿಸುತ್ತೆ. ಮತ್ತು ಇನ್ನೊಂದು ತೋರಿಸಿದ್ರು, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ನಮ್ಮ ಮನೆಯವರು. ಅದೇನಂದರೆ ಕೆಂಡ ಹಾಕಿ, ಅದೊಂದು ಬೌಲಲ್ಲಿ ಕೆಂಡ ಹಾಕಿ ಅದನ್ನು ಹಾಗೆ ಇಟ್ಬಿಟ್ರೆ ಅದ್ರ ಮೇಲ್ಗಡೆ ಏನಾದರೂ ಪಾತ್ರೆ ಅಂದರೆ ಸಾಂಬಾರಿಂದ ಆಗಿರ್ಬೋದು ಇಲ್ಲ ರೈಸಿಂದ ಆಗಿರ್ಬೋದು ಇಟ್ಟರೆ ಬಿಸಿ ಹಾಗೇ ಇರುತ್ತೆ ಎಷ್ಟೊತ್ತಿದ್ರೂ. ನೋಡಿ ಇದೆ ಅದು ಒಳಗಡೆ ಕೆಂಡ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಅದನ್ನು ಪಾತ್ರೆ ಇಕ್ಕೋದು. ಅದಾದಮೇಲೆ ಇಲ್ಲಿ ನೋಡಿ, ಇಲ್ಲೆಲ್ಲ ಬೆಳಕು ಬೀಳ್ತಾಯಿತ್ತು. ಫಸ್ಟಿಗೆ ಕಿಟಕಿ ಥರ ಇತ್ತು, ಬೆಳಕು ಬೀಳ್ತಾಯಿತ್ತು. ಬಟ್ ಇವಾಗ ಅದನ್ನೆಲ್ಲ ತೆಗೆಸ್ಬಿಟ್ಟು ಫುಲ್ಲು ಇದು ಮಾಡಿಸಿದ್ದಾರೆ, ಸಜ್ಜ ಎಲ್ಲ ಹಾಕ್ಸ್ಬಿಟ್ಟಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ ಈ ಸಲ ಎಲ್ಲ ಫುಲ್ ಕ್ಲೀನಾಗಿ ಎಲ್ಲ ನೀಟಾಗಿ ಮಾಡಿದ್ದಾರೆ. ಸೊ ಈ ರೀತಿ ಎಲ್ಲ ಮಾಡಿದ್ದಾರೆ ವರ್ಕು. ಇನ್ಮೇಲೆ ಬರೋಂಥ ವೀಡಿಯೋಸ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನಕ್ಕೆ ಕೊಟ್ಟೂರಲ್ಲಿ ಮಾಡುವಂಥ ವೀಡಿಯೋಸ್ ತುಂಬ ಇಷ್ಟ ಎಲ್ರಿಗೂ ಕೂಡ, ಆಲ್ಮೋಸ್ಟು ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತೀರ ನಮ್ಮ ಫ್ಯಾಮ್ಲಿನ. ಇದನ್ನು ಕೂಡ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರಿಗೆಲ್ಲ ಡೌಟ್ಸ್ ಇತ್ತೋ ಅದೆಲ್ಲ ಕ್ಲಿಯರ್ ಆಗಿದೆ ಅಂತ ಕೂಡ ಅನ್ಕೋತೀನಿ. ನಾವು ಮಾತಾಡ್ತಾ ಇದ್ವೋ ಇಲ್ಲವೋ, ಅಥವಾ ನಮ್ಮ ಮಧ್ಯೆ ಏನಾದರೂ ಬೇಜಾರಿತ್ತಾ, ನಮ್ಮ ಮಧ್ಯೆ ಏನಾದರೂ ಸಿಟ್ಟಿತ್ತಾ, ಅಥವಾ ಪೂರ್ತಿಯಾಗಿ ನಾವು ಹೋಗೋದು ಬಿಟ್ಬಿಟ್ಟಿದ್ದೀವ ಅನ್ನೋದೆಲ್ಲ ಡೌಟ್ಸ್ ಇತ್ತಲ್ಲ, ಅದೆಲ್ಲ ಕ್ಲಿಯರ್ ಆಯ್ತು ಅನ್ಕೋತೀನಿ. ಈ ಮನೆ ಏನಂದರೆ ಇವಾಗ ಬಾಡಿಗೆ ಇದ್ದಾರೆ, ಇಲ್ಲ ನಮ್ಮ ಅತ್ತೆ ನಮ್ಮ ಮಾವ ಅವರು ಇಲ್ಲಿ ಬಾಡಿಗೆ ಇದ್ದಾರೆ.
ಮನೆ ಹತ್ರನೇ ಇದೆ ಇದು. ಏನು ನಾವು ದೇವಸ್ಥಾನ ತೋರಿಸಿದ್ನ ಫಸ್ಟಿಗೆ, ಆ ದೇವಸ್ಥಾನದ ಪಕ್ಕದಲ್ಲಿ ಒಂದು ಬೀದಿ ಇದೆ, ಅಲ್ಲಿ ಇರೋದು ಮನೆ. ನನ್ನ ಮಕ್ಕಳಿಗಂತೂ ತುಂಬಾ ಖುಷಿ ಆಯಿತು ಇಲ್ಲಿ ಬಂದಿದ್ದು. ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅಂದರೆ ದಾವಣಗೆರೆಗೆ ಹೋಗೋದೇ ಬೇಡ ಅಂತ ಹೇಳ್ತಿದ್ದಾರೆ. ಮನೆಯಿಂದ ಫೋನ್ ಮಾಡಿದರೆ ನಾವು ಬರಲ್ಲ, ನಾವು ಇಲ್ಲೇ ಇರ್ತೀವಿ ಅಂತ ಹೇಳ್ತಿದ್ದಾರೆ, ಹೋಗೋದು ಬೇಡ ಅಂತ ಹೇಳ ಹೇಳ್ತಿದ್ದಾರೆ. ಅಷ್ಟೊಂದು ಇವಾಗ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ ಎಲ್ಲರ ಜೊತೆಯೂ ಕೂಡ. ಅವರಿಗೆ ಏನೋ ಹೊಸ್ದಾಗಿ ನಾವು ಬಂದಿದ್ದೀವಿ ಅಂತ ಅನಿಸ್ತಾ ಇಲ್ಲ. ಎಲ್ಲರ ಜೊತೆಯೂ ಕೂಡ ಫುಲ್ಲು. ನನ್ನ ಮಗಳಂತೂ ಹೋದ ಸಲ ಯಾರ ಜೊತೆಗೂ ಅಷ್ಟು ಅಡ್ಜಸ್ಟ್ ಆಗಿರಲಿಲ್ಲ, ಬಟ್ ಈ ಸಲ ಮಾತ್ರ ತುಂಬ ಎಲ್ಲರ ಜೊತೆಯೂ ಕೂಡ ಅಡ್ಜಸ್ಟ್ ಆಗಿಬಿಟ್ಲು. ಇವರೇ ನೋಡಿ ನಮ್ಮ ಅತ್ತೆ. ಜಾಸ್ತಿ ನನಗೆ ವೀಡಿಯೋಸ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ನಿಮಗೆ ಗೊತ್ತಿರುತ್ತೆ ಮನೇಲಿ ಫಂಕ್ಷನ್ ಇದೆ ಅಂದಮೇಲೆ ತುಂಬ ಗಡಿಬಿಡಿ ಇರುತ್ತೆ, ಹಾಗಾಗಿ ವೀಡಿಯೋಸ್ ಮಾಡೋದಕ್ಕಾಗಲಿಲ್ಲ. ಮತ್ತು ನಾನು ಟ್ರೈಪೋಡ್ ಕೂಡ ತೊಗೊಂಡು ಹೋಗಲಿಲ್ಲ. ಹಾಗೆ ನಾನು ಫೋನ್ ಕೈಯಲ್ಲಿ ಹಿಡ್ಕೊಂಡೇ ವೀಡಿಯೋಸ್ ಮಾಡ್ಕೋತಾ ಇರಬೇಕಂದ್ರೆ ಆಗಲ್ಲ. ಹಾಗಾಗಿ ನನ್ನ ನನಗೆ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋಸ್ನ ನಾನು ಮಾಡಿದ್ದೀನಿ. ಇನ್ನೊಂದು ತ್ರೀ ಫೋರ್ ವೀಡಿಯೋಸ್ ಇದೆ, ಅದನ್ನೆಲ್ಲ ನಾನು ಅಪ್ಲೋಡ್ ಮಾಡ್ತೀನಿ. ಫಂಕ್ಷನಿಂದು ಪ್ರತಿಯೊಂದು ಕೂಡ ವೀಡಿಯೋಸ್ ಇದೆ. ನನ್ನ ರುಟೀನ್ ಅಲ್ಲಿ ನನ್ನ ದಿನಚರಿ ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ನಾನು ನನ್ನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ನಿಮಗೆ ಆ ಎಲ್ಲ ವೀಡಿಯೋಸ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಂಗೆ ಇನ್ನೂ ಖುಷಿ ಆಗುತ್ತೆ. ಓಕೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಇಷ್ಟ ಆಯ್ತಲ್ವಾ.
ಹಾಯ್ ಫ್ರೆಂಡ್ಸ್, Finally ಕೇಳ್ತಾ ಇದ್ರಲ್ವಾ, ಎಲ್ಲಿದ್ದೀರಾ, ಹೋಗಿಲ್ಲ ನಿಮ್ಮ ಅತ್ತೆ ಮನೆಗೆ, ಯಾಕೆ ಏನಂತ ಕೇಳ್ತಾ ಇದ್ರಿ. Finally ಬಂದಿದ್ದಾಯಿತು, ಮನೇಲಿ ಇದ್ದೀನಿ. ಸ್ವಲ್ಪ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಮನೆ ಸ್ವಲ್ಪ ರಿಪೇರಿ ಮಾಡೋದಿತ್ತು. ರಿಪೇರಿ ಎಲ್ಲ ಆಯಿತು. ರಿಪೇರಿ ಆದಮೇಲೆ ಈ ಮನೆಗೆ ಶಿಫ್ಟ್ ಆಗಿದ್ದಾರೆ. ಇನ್ನೂ ಮನೆ ಓಪ್ನಿಂಗ್ ಆಗಿಲ್ಲ, ಸೊ ಓಪ್ನಿಂಗ್ ಆದಮೇಲೆ ಅಲ್ಲಿಗೆ ಹೋಗ್ತೀವಿ. ಸ್ವಲ್ಪ ಆರ್ ಸಿ ಸಿ ಎಲ್ಲ ಬಿದ್ದು ಪ್ರಾಬ್ಲಮ್ ಆಗಿತ್ತು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದು ನೋಡಿ. ಸ್ವಲ್ಪ ಬಿಸಿಲಲ್ಲಿ ಹೋಗಿ ಬಂದ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಟಯರ್ಡ್ ಅಂತ ಅನಿಸ್ತಾ ಇದೆ. ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದು ಪರವಾಗಿಲ್ಲ, ಇವಾಗ ಆರಾಮಾಗಿದ್ದೀನಿ ಅಷ್ಟೆ. ವ್ಲಾಗ್ಸ್ನ ನೋಡ್ತಾ ಇರಿ, ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಎಲ್ಲಿ ನಿಮ್ಮ ಅತ್ತೆ ಮನೆಗೆ ಹೋಗಲ್ವಾ ಹಾಗೆ ಹೇಗೆ ಅಂತಂದೆಲ್ಲ. ಸೊ ಕಂಪ್ಲೀಟಾಗಿ ನಮ್ಮ ಅತ್ತೆ ಮನೆ ವಿಡಿಯೋ ಪ್ರತಿಯೊಂದು ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಹೇಳಿದ್ನಲ್ವ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ನಾವು ಬೆಳಗ್ಗೆನೇ ದಾವಣಗೆರೆ ಬಿಟ್ಟಿದ್ದು. ದಾವಣಗೆರೆ ಬಿಟ್ಟು ಇಲ್ಲಿಗೆ ಬರೋಷ್ಟರಲ್ಲೇ ಆಗಲೇ ಮಧ್ಯಾಹ್ನ ಆಗೋಯಿತು. ಸಖತ್ ಬಿಸಿಲು ಹೇಳ್ಬೇಕಂದ್ರೆ ಬಿಸಿಲು ಜಾಸ್ತಿ ಇತ್ತು. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ಗೀಟ ಮಾಡಿಕೊಂಡು ಇಷ್ಟೊತ್ತು ಮಾತಾಡ್ತಾ ಕೂತ್ಕೊಂಡಿದ್ವಿ ನಾನು ಮತ್ತು ನಮ್ಮ ಅತ್ತೆ. ಇವಾಗ ಮಕ್ಕಳನ್ನ ಕರ್ಕೊಂಡು ಆಟ ಆಡ್ಸೋದಕ್ಕಂತ ಕರ್ಕೊಂಡು ಹೋಗಿದ್ದಾರೆ. ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ, ಇನ್ನೂ ರೆಡಿ ಆಗಿಲ್ಲ. ಜಸ್ಟ್ ಹಂಗೆ ಕ್ಲಿಪ್ ಹಾಕ್ಕೊಂಡು ಸುಮ್ಮನೆ ಕೂತಿದ್ದೀನಿ, ಆಮೇಲೆ ರೆಡಿ ಆಗೋದು. ಎಲ್ಲಿ ಆಟ ಆಡೋದ? ಬರ್ರಿ ಈ ಕಡೆ.
ನಿಧಾನ ಈ ಕಡೆ ಬಾ. ಎಲ್ಲೋದ್ಲು ಚಿನ್ನಿ? ಓಯ್ ಬ್ರಹ್ಮು, ಚೀರಾಡ್ಬೇಡ, ಹೊಡಿತಾರ ನೋಡು ಗಲಾಟೆ ಮಾಡಿದ್ರೆ.
ನೋಡಿಲಿ ಪ್ರವಿ ಸರ್.
ಈ ಕಡೆ ಬಾ, ಈ ಕಡೆ ಬಾ, ಧೂಳು ಐತಲ್ಲಿ. ತಗೋ ಜೋ, ಯಾಕೆ ಹಂಗೆ ಮಾಡ್ತಿ? ಅವ್ಳು ಕರ್ಕೊಂಬ ಅವಳನ್ನ, ಬಾ ಒಳಗೆ. ಇಲ್ಲಿ ಬರ್ರಿ, ಇಲ್ಲಿ ಬಂದು ಆಟಾಡ್ರಿ.
ಮತ್ತೆ ಸುಮ್ಮನೆ ಪ್ರಮಿ ಏ
ನಿಧಾನ ಕ್ಯಾಚ್ ಕ್ಯಾಚ್ ಆಡು, ಆ ಹುಡುಗಿನ ನಿಂದ್ರಿಸ್ಕೊಂಡು. ಹತ್ರ ಬಾ, ಹತ್ರ ಬಾ, ಅಲ್ಲೇ ನಿಂತ್ಕೊಳ್ರಿ. ನಡ್ರಿ ಹೋಗೋಣ ಅಲ್ಲಿ.
ಇಲ್ಲಿ ಅಜಯ್ ಮತ್ತು ನಮ್ಮ ಅತ್ತೆ ಇಬ್ಬರು ಕೂಡ ಹೊರಗಡೆ ಹೋದರು. ಸ್ವಲ್ಪ ಕೆಲಸ ಇದೆ ಅಂತ ಹೇಳಿಬಿಟ್ಟು ಅಜಯ್ನ ಕರ್ಕೊಂಡು ಹೋದರು ನಮ್ಮತ್ತೆ. ಇಲ್ಲಿ ನಮ್ಮ ಮನೆಯವರು, ನಮ್ಮ ಮಾವ ಮತ್ತು ನಮ್ಮ ಮೈದ್ನ ಇಬ್ ಮೂವರು ಸೇರಿಕೊಂಡು ಲೈಟ್ ಹಾಕ್ತಾ ಇದ್ದಾರೆ. ಅದು ಸ್ವಲ್ಪ ಗೋಡೆ, ಹೊಸ ಗೋಡೆ ಅಲ್ವಾ, ಸ್ವಲ್ಪ ಅದು ಬರ್ತಾ ಇಲ್ಲ. ಡ್ರಿಲ್ಲಿಂಗ್ ಮಿಷಿನ್ ಎಲ್ಲ ತೊಗೊಂಡು ಗೋಡೆಗೆ ಹೋಲ್ ಮಾಡಿ ಲೈಟೆಲ್ಲ ಸೆಟ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಫ್ಯಾನ್ ಎಲ್ಲ ಹಾಕಿದ್ರು ಅವರೇ, ಮೂವರೆಲ್ಲ ಸೇರಿಕೊಂಡು ಫ್ಯಾನ್ ಹಾಕಿದರು. ರೂಮಲ್ಲಿ ಮತ್ತು ಹಾಲಲ್ಲಿ ಎಲ್ಲ ಫ್ಯಾನೆಲ್ಲ ಫಿಕ್ಸ್ ಮಾಡಿದರು. ಇನ್ನು ಲೈಟ್ ಫಿಕ್ಸ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು ಅಲ್ಲಿ. ಎಷ್ಟು ಅದು ಡ್ರಿಲ್ಲಿಂಗ್ ಮಿಷಿನ್ ತೊಗೊಂಡು ಇದು ಮಾಡಿದರೂ ಕೂಡ ಹೋಗ್ತಾ ಇರಲಿಲ್ಲ. ಟ್ರೈ ಮಾಡ್ತಾನೇ ಇದ್ದಾರೆ, ಸರಿ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಅದಾದಮೇಲೆ ನಮ್ಮ ಮನೆಯವರು ನಾನು ಟ್ರೈ ಮಾಡ್ತೀನಿ ತಡಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೋಗ್ಬಿಟ್ಟು ಟ್ರೈ ಮಾಡಿದರು. ಅದೇನಕ್ಕೋ ಸ್ವಲ್ಪ ಕಬ್ಬಣ ಏನೋ ಅಡ್ಡ ಬಂದುಬಿಟ್ಟಿತ್ತು, ಅದಕ್ಕೋಸ್ಕರ ಬರ್ತಾನೇ ಇರಲಿಲ್ಲ. ಅದಾದಮೇಲೆ ಅದು ಸರಿ ಹೋಯಿತು.
ಇವಾಗ ಅಂದರೆ ಸೋಮವಾರ ನಾವು ಬಂದ್ವಲ್ಲ, ಸೋಮವಾರ ಸಂಜೆನೇ ಇದು ರೆಡಿ ಮಾಡ್ತಾ ಇದ್ದಾರೆ. ಯಾಕಂದರೆ ಮಂಗಳವಾರದಿಂದ ನಮಗೆ ಕೆಲಸ ಎಲ್ಲ ಸ್ಟಾರ್ಟ್ ಆಯಿತು. ಬುಧವಾರ ನಮಗೆ ಫಂಕ್ಷನ್ ಇತ್ತು, ಮನೆ ಓಪ್ನಿಂಗ್ ಫಂಕ್ಷನ್ನು ಮತ್ತು ಮನೆ ದೇವ್ರ ಕಾರ್ಯ ಅದೆಲ್ಲ ಕೂಡ ಇತ್ತು. ಹಾಗಾಗಿ ಸೋಮವಾರನೇ ಇದೇನು ರಿಪೇರಿ ಕೆಲಸ ಇದಾವೋ ಅದೆಲ್ಲ ಫಿನಿಶ್ ಮಾಡ್ಕೊಂಬಿಟ್ರೆ ಮಂಗಳವಾರಕ್ಕೆ ಪೂಜೆಗೆಲ್ಲ ರೆಡಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಇದನ್ನು ಫಸ್ಟು ಮುಗಿಸ್ತಾ ಇದ್ದಾರೆ. ಮೇನು ಫ್ಯಾನು ಲೈಟು ಇರಲೇಬೇಕಲ್ವ, ಇವಾಗ ಏನೋ ಫಂಕ್ಷನ್ ಟೈಮಲ್ಲಿ ಜನನೂ ಕೂಡ ಜಾಸ್ತಿ ಇರ್ತಾರೆ, ಹಾಗಾಗಿ ಸ್ವಲ್ಪ ಗಾಳಿ ಅವೆಲ್ಲ ಬೇಕೇ ಬೇಕು. ಹಂಗಾಗಿ ಫ್ಯಾನೆಲ್ಲ ಫಿಕ್ಸ್ ಮಾಡಿಸ್ಬಿಟ್ವಿ. ಇಲ್ಲಿ ನನ್ನ ಮಗಳು ಮಾತ್ರ ಸಖತ್ತಾಗಿ ಆಟ ಆಡ್ತಾ ಇದ್ದಾಳೆ. ಅವಳಿಗೇನೋ ಒಂದು ರೀತಿ ಖುಷಿ ಅಂದರೆ ಖುಷಿ, ಹೇಳೋದಕ್ಕಾಗ್ತಾಯಿಲ್ಲ, ತುಂಬ ಖುಷಿ ಆಗ್ತಾಯಿದೆ ಅವಳಿಗೆ. ಫುಲ್ ಓಡಾಡೋದು, ಫುಲ್ ಕುಣಿದಾಡೋದು ಹಂಗೆಲ್ಲ ಮಾಡ್ತಾಯಿದ್ದಾಳೆ. ಅವ್ರ ಅಜ್ಜಿ ಜೊತೆ ಅಂತೂ ಫುಲ್ ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ ಅವಳು. ಅವ್ರ ಅಜ್ಜಿ ಜೊತೆ, ಅವ್ರ ಚಿಕ್ಕಪ್ಪನ ಜೊತೆ ತುಂಬ ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ. ಅದಾದಮೇಲೆ ಸಂಜೆ ಮತ್ತೆ ಮಠಕ್ಕೆ ಬಂದ್ವಿ ನಾವು. ಮಠ ಅಂದರೆ ಏನಪ್ಪ ಅಂತ ಕೇಳಬೇಡಿ, ಕೊಟ್ಟೂರೇಶ್ವರ ದೇವಸ್ಥಾನ, ಇಲ್ಲೆಲ್ಲ ಮಠ ಅಂತ ಕರೀತಾರೆ. ಸೊ ಅಲ್ಲಿಗೆ ಬಂದ್ವಿ. ಬಂದು ದೇವ್ರ ದರ್ಶನ ಮಾಡಿಕೊಂಡು ಕೂತಿದ್ದೀವಿ. ಆ ಹುಡುಗಿ ಯಾರು ಅಂತ ಅಂದರೆ ನಮ್ಮ ನಾದಿನಿ ಮಗಳು, ನಮ್ಮ ಸೊಸೆ ಇವಳು ಶ್ರಾವ್ಯ ಅಂತ ಹೇಳ್ಬಿಟ್ಟು. ನಾಲ್ಕು ಜನ ಬಂದ್ವಿ, ನಾಲ್ಕು ಜನ ಅಲ್ಲ ಐದು ಜನ ಬಂದ್ವಿ. ಮೂವರು ಫುಲ್ ಕ್ಲೋಸ್ ಫ್ರೆಂಡ್ಸ್ ಆಗಿಬಿಟ್ಟಿದ್ದಾರೆ, ಬಿಟ್ಟಿರ್ತಾನೆ ಇಲ್ಲ. ಮೂವರು ಆಟ ಆಡೋದು, ಜೊತೆಗಿರೋದೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ನನ್ನ ಮಗಳು ಡ್ಯಾನ್ಸ್ ನೋಡಬೇಕು, ಮಠದಲ್ಲೇ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ನೋಡಿ. ಇದು ದೇವಸ್ಥಾನ ಕಣಮ್ಮ, ಮನೆಯಲ್ಲ, ಮನೆಗೆ ಹೋದ್ಮೇಲೆ ಡ್ಯಾನ್ಸ್ ಮಾಡುವಂತೆ ಬಿಡು ಅಂತಂದು ಹೇಳ್ತಾ ಇದ್ವಿ. ಅದನ್ನೇ ಹೇಳ್ತಾ ಮತ್ತೆ ಮಾತಾಡಿಕೊಂಡು ಕರ್ಕೊಂಡೋದ್ವಿ. ಇಲ್ಲಿ ಒಳಗಡೆ ಬಂದಿದ್ದು ಯಾವುದಂದರೆ ಇಲ್ಲಿ ಚೌಡಮ್ಮಂದು ದೇವಸ್ಥಾನ ಮರ ಇದೆ, ಅಲ್ಲಿ ಬಂದು ನಮಸ್ಕಾರ ಮಾಡ್ಕೊಂಡ್ವಿ ದೇವಸ್ಥಾನದೊಳಗೆ. ಅದಾದಮೇಲೆ ಇಲ್ಲಿ ಈ ಕಡೆ ಕೊಟ್ರೆಯಿಂದ ಇದು ಇರೋದು. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಅನಿಸುತ್ತೆ, ಕೊಟ್ಟೂರಿಗೆ ಹೋಗಿರೋರಿಗೆ ಅವ್ರಿಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಇಲ್ಲಿ ನನ್ನ ಮಗಳು, ಯಪ್ಪ ನನ್ನ ಮಗಳ ಇವಳು ಅಂತ ಅನಿಸ್ಬಿಡ್ತು. ಯಾಕಂದರೆ ಅಷ್ಟು ಮೇಕಪ್ ಮಾಡ್ಕೊತಿದ್ಲು, ಅವಳೇ ಹೋಗ್ಬಿಟ್ಟು ಮೇಕಪ್ ಮಾಡ್ಕೊಳೋದು, ರೆಡಿ ಆಗೋದು ಹಂಗೆಲ್ಲ ಮಾಡ್ತಾಯಿದ್ಲು. ಅವಳನ್ನ ಹಿಡಿಯೋದು ತುಂಬ ವಜಿ ಇತ್ತು, ಹಂಗೆ ಮಾಡ್ತಾಯಿದ್ಲು. Finally ನಿಮಗೆ ನಮ್ಮ ಕೊಟ್ಟೂರೇಶ್ವರನ ಒಂದು ದರ್ಶನನೂ ಕೂಡ ಮಾಡಿಸ್ದೆ. ಇವಾಗ ಸಂಜೆ ಟೈಮಲ್ಲ, ದೀಪ ಹಚ್ಚೋದಕ್ಕೆ ಎಲ್ಲ ಬತ್ತಿಗಳ್ನ ಹಾಕ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದರು. ಆ ದೇವರ ಒಂದು ಕೃಪೆ ಆಶೀರ್ವಾದ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಮೆಂಬರ್ಸ್ ಎಲ್ರಿಗೂ ಕೂಡ ಸಿಗಲಿ, ಎಲ್ರಿಗೂ ಕೂಡ ಖುಷಿಯಾಗಿ ಆರೋಗ್ಯವಾಗಿರಲಪ್ಪ ಅಂತ ಹೇಳಿಬಿಟ್ಟು ನಾನು ಕೂಡ ಮನಸಾರೆ ಕೇಳಿಕೊಂಡೆ. ಹಾಗೆ ನಿಮಗೂ ಕೂಡ ತೋರಿಸ್ದೆ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ.